ಶೋಕದ ಕಾರಿರುಳೆ ದೇವ, ಏನೇ ವಿಧಿಲೀಲೆ. ಶೋಕದ ಕಾರಿರುಳೆ ದೇವ, ಏನೇ ವಿಧಿಲೀಲೆ. ವಾಸುದೇವ ಪರಮಾತ್ಮ. ವಿಧಿಯ ಲೀಲೆ ಹರಿಯ ಬಾಲೆಗೆ ಸಲ್ಲದು ಈ ಜ್ವಾಲೆ ದೇವ, ಸಲ್ಲದು ಈ ಜ್ವಾಲೆ. ಏ ಪರಮಾತ್ಮ ವಾಸುದೇವ. ಅರಿಯ ಬಾಲೆಗೆ ಸಲ್ಲದು ಈ ಜ್ವಾಲೆ ದೇವ, ಸಲ್ಲದು ಈ ಜ್ವಾಲೆ. ಏನೇ ವಿಧಿಲೀಲೆ. ಸ್ವಾಮಿ, ಕದ ಕಾರ್ಮುಗಿಲೆ. ಅರಿಯದಾದ ಈ ವಿಷಾದ, ಹರಿಯದಾದ ಈ ವಿಷಾದ ಆರಿಗೆ ಮೋದ ದೇವ, ಆರಿಗೆ ಮೋದ. ಏನಪರಾಧವ ಗೈದಿಹೆ ನಾನು, ಏತಕು ಈ ಶಿಕ್ಷೆ ದೇವ, ಏತಕು ಈ ಶಿಕ್ಷೆ.
ಏನಪರಾಧವ ಗೈದಿಹೆ ನಾನು, ಏತಕು ಈ ಶಿಕ್ಷೆ ದೇವ, ಏತಕು ಈ ಶಿಕ್ಷೆ? ಏನಿ ವಿಧಿಲೀಲೆ, ಶೋಕದ ಕಾರ್ಮುಗಿಲೆ ದೇವ, ಏನಿ ವಿಧಿಲೀಲೆ, ವಿಧಿಲೀಲೆ. ವಾಸುದೇವ, ಏನಪ್ಪ ಈ ನಿನ್ನ ಪರೀಕ್ಷೆ? ಇನ್ನೆಷ್ಟು ದಿವಸ ಇಂತಹ ಕಷ್ಟಗಳನ್ನು ನಾವು ಅನುಭವಿಸಬೇಕು?
ನಾರಾಯಣ ನಾರಾಯಣ.
ಮಗಳು.
ಶ್ರೇಯೋಸ್ತು ವಸುಮತಿ ದೇವಿ. ಏಕಮ್ಮ ದುಃಖತಪ್ತಳಾಗಿರುವೆ. ಮುದ್ದಿನ ಮಗುವಿನೊಂದಿಗೆ ಸಂತೋಷದಿಂದಿರಬೇಕಾದ ಸಮಯದಲ್ಲಿ ಏಕಮ್ಮ ಈ ಕಣ್ಣೀರು?
ಪೂಜ್ಯರೇ, ತಮಗೆ ತಿಳಿಯದ ವಿಚಾರವೇನಿರುವುದು ಪೂಜ್ಯರೇ? ಸಕಲ ಸರ್ವ ಭಾಗ್ಯಗಳು ಇದ್ದರೆ ಏನು ಪ್ರಯೋಜನ? ಸಂವತ್ಸರಗಳೇ ಕಳೆದರು ತಂದೆಯವರ ದರ್ಶನಕ್ಕೆ ವಂಚಿತನಾಗಿದ್ದಾನೆ ಈ ನನ್ನ ಕುಮಾರ ಚಿರಂಜೀವಿ. ಅವರಾದರೂ ಕಾರಾಗೃಹದಲ್ಲಿ ಚಿತ್ರಹಿಂಸೆಯನ್ನು ಅನುಭವಿಸುತ್ತಿದ್ದಾರೆ. ಅವರನ್ನು ಆ ಹಿಂಸೆಯಿಂದ ಮುಕ್ತಿಗೊಳಿಸಿ ಎಂದು ಎಷ್ಟು ಬೇಡಿದರೂ ಕನಿಕರಿಸುತ್ತಿಲ್ಲ ನನ್ನ ಪತಿ. ನನ್ನೆಲ್ಲ ಪ್ರಯತ್ನಗಳು ಫಲಿಸದೆ ನಿರಾಶಳಾಗಿರುವೆನು ಪೂಜ್ಯರೇ.
ನಾರಾಯಣ ನಾರಾಯಣ. ಪಿತನ ದರ್ಶನಕ್ಕೆ ಪತಿಯ ಅನುಮತಿ ಬೇಕು. ಇಷ್ಟಕ್ಕೂ ನೀನ ನರಕ ಸಾರ್ವಭೌಮನ ಧರ್ಮಪತ್ನಿ, ಮೇಲಾಗಿ ಪಟ್ಟದರಸಿ, ರಾಜನಷ್ಟೇ ರಾಣಿಯೂ ಸಹ. ನಿನ್ನನ್ನು ನಿರ್ಬಂಧಿಸುವ ಧೈರ್ಯ ಈ ನರಕ ಸಾಮ್ರಾಜ್ಯದಲ್ಲಿ ಯಾರಿಗಿದೆ? ಹೋಗು, ಕಾರಾಗೃಹದಲ್ಲಿರುವ ನಿನ್ನ ತಂದೆಯನ್ನು ಕಂಡು ಚಿರಂಜೀವಿಗೆ ಅವರ ಆಶೀರ್ವಾದವನ್ನು ಪಡೆ. ಇದರಿಂದ ಅವರಿಗೂ ಮನಃಶಾಂತಿ ದೊರೆತು ಅವರು ನಿಮ್ಮನ್ನು ಆನಂದಿಸುತ್ತಾರೆ.
ಪೂಜ್ಯರೇ, ಅವರಿಗೆ ತಿಳಿಯದೆ ನಾನು ಈ ಕಾರ್ಯವನ್ನು ಎಸಗಿದರೆ?
ಧೈರ್ಯ ಸಾಹಸೇ ಲಕ್ಷ್ಮಿ. ಧೈರ್ಯದಿಂದ ಕಾರ್ಯವನ್ನು ನೀವು ನಿರ್ವಹಿಸು, ನಿಮಗೆ ಶುಭವಾಗುವುದು.
ಪೂಜ್ಯರೇ.
ಹೌದು, ಹೊರಡಿ.
ಕುಮಾರ.
ನಾರಾಯಣ ನಾರಾಯಣ.
ನಾರದ!
ನರಕಾಯಣ ನರಕಾಯಣ ನರಕಾಯಣ.
ನಾರದರೆ, ಬಂದವರು ನನ್ನ ಆಸ್ಥಾನಕ್ಕೆ ಬಾರದೆ ನನ್ನ ಅಂತಃಪುರಕ್ಕೆ ಬಂದ ಕಾರಣ?
ಚಿರಂಜೀವಿಯನ್ನು ಕಂಡು ಆರೈಸಲು ಬಂದೆ, ಆದರೆ ಅವನ ಸುಳಿವೇ ಕಾಣುತ್ತಿಲ್ಲ. ವಿಚಾರಿಸೋಣವೆಂದರೆ ನಿನ್ನ ಪತ್ನಿಯೂ ಸಹ ಕಾಣುತ್ತಿಲ್ಲ. ಸದ್ಯ ಸಾರ್ವಭೌಮರ ದರ್ಶನವಾಯಿತಲ್ಲ, ಬಾ, ನನಗಷ್ಟೇ ಸಾಕು.
ವಸುಮತಿ ದೇವಿ, ವಸುಮತಿ, ವಸುಮತಿ!
ಬಹುಶಃ ವಸುಮತಿ ದೇವಿಯವರು ತನ್ನ ತಂದೆಯನ್ನು ಕಾಣಲು ಕಾರಾಗೃಹಕ್ಕೆ ಚಿರಂಜೀವಿಯೊಂದಿಗೆ ಹೋಗಿರಬಹುದು.
ನಾರದರೆ, ನನ್ನ ಆಜ್ಞೆಯನ್ನು ಉಲ್ಲಂಘಿಸಿ ಕಾರಾಗೃಹಕ್ಕೆ ಹೋಗುವುದೇ ಅಸಂಭವ.
ಏಕಾಗಬಾರದು ನರಕಾಸುರ? ವಸುಮತಿ ನಿನ್ನ ಧರ್ಮಪತ್ನಿಯಲ್ಲವೇ? ಮೇಲಾಗಿ ನಿನ್ನ ಪಟ್ಟದರಸಿಯೂ ಸಹ. ಆ ನರಕಾಸುರ, ವಸುಮತಿ ಮಹಾರಾಣಿಯಲ್ಲವೇ? ಅಲ್ಲದೆ ಚಿರಂಜೀವಿಯಾದರೂ ಇನ್ನೂ ಯುವರಾಜ.
ಮಹಾರಾಣಿಯಾದ ಮಾತ್ರಕ್ಕೆ ನನ್ನ ಆಜ್ಞೆಯನ್ನು ಉಲ್ಲಂಘಿಸುವುದೇ? ನನ್ನ ಆಜ್ಞೆಗೆ ಸರ್ವರು ಅಧೀನರು.
ಏ ನರಕಾಸುರ, ನಿನ್ನ ವರ್ತನೆ ಮೇರೆ ಮೇರುತ್ತಿದೆ. ಯಜ್ಞಯಾಗಾದಿಗಳನ್ನು ಧ್ವಂಸಗೊಳಿಸಿ ಮುನಿಜನೋತ್ತಮರನ್ನ ಬಾಧಿಸುತ್ತಿರುವೆ. ಇನ್ನಾದರೂ ದೌರ್ಜನ್ಯ, ಹಿಂಸೆ, ಈರ್ಷೆ, ಅಧರ್ಮಾದಿಗಳನ್ನು ತ್ಯಜಿಸಿ ಧರ್ಮ ಮಾರ್ಗದಲ್ಲಿ ನಡೆ. ಇಲ್ಲವಾದರೆ ಈ ಇಳೆಯಲ್ಲಿ ನೀನು ಕ್ಷಣಕಾಲವೂ ಇರಲಾರೆ.
ನಾರದ!
ನಾರಾಯಣ ನಾರಾಯಣ ನರಕಾಯಣ ನರಕಾಯಣ ನರಕಾಯಣ.